So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಶಾಕಿಂಗ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಸ್ಪರ್ಧಿಗಳ ಮಾತನ್ನ ಕೇಳಿ ಮನನೊಂದು ಚಂದ್ರಪ್ರಭ ಅವರು ಆಚೆ ಹೋಗೋ ರೀತಿ ಕಾಣಿಸಿದೆ. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಆಚೆ ಹುಟ್ಟೇ ಹೋಗ್ತಾರ ಬರ್ತಾರ ಏನು ಕತೆ ಎಲ್ಲ ಕೂಡ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಏನೆಲ್ಲ ಆಗಿದೆ ಏನು ಕತೆ ಅಂತ ಡೀಟೇಲಾಗಿ ಮಾತಾಡೋಣ. ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಚೆನ್ನಾಗಿದೆ. ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
20 ಹೆಸರುಗಳಲ್ಲಿ ಯಾರಿಗೆ ಸೂಕ್ತ ಆಗುತ್ತೆ?
20.
ಸೊಕ್ಕು ನಾನು ಅಶ್ವಿನಿ ಮಾಮ ಕೊಡ್ತೀನಿ.
ಇಲ್ಲಿ ಅವರು ಅತಿರೇಕಕ್ಕೆ ಹೋಗ್ತಾರೆ.
ಹೌದಾ?
ಅರ್ಥಹೀನ ಸರ್, ಏನೇ ಮಾತಾಡಿದ್ರು ವೇಸ್ಟ್ ಸರ್ ಆ ಪರ್ಸನ್ ಜೊತೆ.
ಮಾತಲ್ಲಿ ಮತ್ತೆ ಇನ್ನೊಬ್ಬರಿಗೆ ನೋವು ಆಗೋ ರೀತಿಯಲ್ಲಿ ಇಲ್ಲಿ ಅವರು ಅತಿರೇಕಕ್ಕೆ ಹೋಗ್ತಾರೆ.
ಬಾಬಾ
ಉಸುರುವಳ್ಳಿ ಅವ್ರು ಯಾವಾಗ್ಲೂ ಇಬ್ರ ಜೊತೆ ಚೆನ್ನಾಗಿರ್ತಾರೆ ಸರ್. ವೇದಿಕೆ ಸಿಕ್ಕಿದಾಗ ಅವ್ರನ್ನ ಬೇರೆ ತರ ರೀಸನ್ ಕೊಟ್ಟು ಅವ್ರ ಬಗ್ಗೆ ಹೇಳೋದನ್ನ ನಾನು ನೋಡಿದ್ದೀನಿ.
ಪಾಯಿಂಟ್. ಕಣ್ಣೀರು.
ಆಚೆ ಹೊರಟ್ರು ಚಂದ್ರಣ್ಣ, ಚಂದ್ರಣ್ಣ ಯಾಕೆ?
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಏನು ಗೈಸ್ ಇದು? ಈ ರೇಂಜ್ಗೆ ಯಾಕೆ ಈ ನಿರ್ಧಾರ ತಗೊಂಡ್ರು ಮಾತಾಡೋಣ ಆಮೇಲೆ. ಆ್ಯಂಡ್ ಜೊತೆಗೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ. 20 ನೇಮ್ಗಳು ಏನು ಕಡಿಮೆ ಇಲ್ಲ ಗುರು, ಸಖತ್ತಾಗಿ ಕೊಟ್ಟಿದ್ದಾರೆ. ಆಮೇಲೆ ನೇಮ್ಗಳಂತ ಬಂದಾಗ ಚೈಲ, ದುರಾಂಕಾರಿ, ಕುತಂತ್ರಿ, ನಕಲಿ, ಮೂರ್ಖ, ಜಂಬ, ಮತ್ತು ನಯವಂಚಕ, ನಯವಂಚಕಿ, ಕ್ರೂರಿ, ಆ್ಯಂಡ್ ಹೊಟ್ಟೆ ಕಿಚ್ಚು, ಅರ್ಥಹೀನ, ಹಿತ್ತಳೆ ಕಿವಿ ಎಲ್ಲ ಸಖತ್ತಾಗಿದೆಲ್ಲ ನೇಮು. ಆಮೇಲೆ ಅತಿರೇಕ, ದ್ರೋಹಿ, ಊಸರವಳ್ಳಿ, ವಿಷಕಾರಿ, ಸೊಕ್ಕು, ಸ್ವಾರ್ಥಿ, ಗುಂಪಲ್ಲಿ ಗೋವಿಂದ, ಚೆನ್ನಾಗಿದೆ. ದಂಡಪಿಂಡ, ಹೇಡಿ, ಇಷ್ಟೊಂದು ನೇಮ್ಗಳನ್ನ ಕೊಟ್ಟಿದ್ದಾರೆ. ಈ ಬಿಗ್ ಬಾಸ್ ಮೇಲಿರುವಂಥ ಸ್ಪರ್ಧಿಗಳು ಬಿಡ್ತಾರಾ? ತಗೊಂಡೋಗಿ ಹಾಕ್ತಾರೆ. ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಯಾರು ಯಾರಿಗೆ ಹಾಕಿದ್ದಾರೆ ಅನ್ನೋದು ಕೂಡ ನೋಡಬೇಡ, ಓಕೆನಾ? ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಶ್ವಿನಿ ಗೌಡ ಅವರು ಸ್ಪಂದನವ್ರಿಗೆ ಹಾಕ್ತಾ ಇದ್ದಾರೆ. ಯಾವ್ದು ಹಾಕಿದ್ದಾರೆ ಅಂದರೆ ದಂಡಪಿಂಡ ಅಂತ, ಅಂದರೆ ಏನೂ ಮಾಡಲ್ಲ, ವೇಸ್ಟ್ ಬಾಡಿ ಅಂತ ಹಾಕಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗೈಸ್? ಬಟ್ ಈ ವಾರ ನೀವು ನೋಡಿದ್ರೆ ಒಂದು 2 ವಾರದಿಂದ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಅವ್ರ ಆಟನ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಸ್ಟಾರ್ಟಿಂಗ್ ಟೈಮಲ್ಲಿ ಅವ್ರು ಎಲ್ಲೂ ಕಾಣಿಸ್ಕೊತಿರಲಿಲ್ಲ. ಆ್ಯಂಡ್ ಲೈವಲ್ಲಿ ಸ್ಪಂದನ, ಧನು ಮತ್ತು ಅಭಿ ತುಂಬ ಚೆನ್ನಾಗಿರ್ತಾರೆ, ಅದನ್ನು ಆ್ಯಡ್ ಕೂಡ ಮಾಡಲ್ಲ ತುಂಬ ಅಂತ ಕೂಡ ಕಂಪ್ಲೇಂಟ್ಗಳಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನು ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಲೈವಲ್ಲಂತೂ ಅವ್ರು ತುಂಬ ಚೆನ್ನಾಗಿ ತಲೆಗೆಲ್ಲ ಮಾಡ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿರ್ತಾರೆ. ಇದಾದ ಮೇಲೆ ಕಾಕ್ರೋಚ್ ಸುಧಿಯವ್ರಿಗೆ ಕುತಂತ್ರಿ ಮತ್ತು ಗುಂಪಲ್ಲಿ ಗೋವಿಂದ. ಖಂಡಿತವಾಗ್ಲೂ ಗುಂಪಲ್ಲಿ ಗೋವಿಂದನೂ ಕೂಡ ಆಗಿದ್ದಾರೆ. ಜೊತೆಗೆ ಕುತಂತ್ರಿ ಕೆಲಸಗಳು ಕೂಡ ತುಂಬ ಜಾಸ್ತಿನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಹಬಿ ಆಗ್ತಿರುವಂಥದ್ದು ಕರೆಕ್ಟಾಗಿ ಜಡ್ಜ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದಾದ ಮೇಲೆ ನೆಕ್ಸ್ಟು ಅಶ್ವಿನಿ ಗೌಡವ್ರಿಗೆ ಸೊಕ್ಕು ಅಂತ ಹಾಕಿರುವಂಥದ್ದು ಸ್ಪಂದನ. ತುಂಬ ಜಾಸ್ತಿ ಇದೆ, ಕಡಿಮೆ ಅಲ್ಲ, ತುಂಬಾ ಜಾಸ್ತಿ ಇದೆ. ಏನು ಅನಿಸುತ್ತೆ ಅದ್ರ ಬಗ್ಗೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ಅರ್ಥಹೀನ ಅಂತ ಗಿಲ್ಲಿಯವ್ರಿಗೆ ಹಾಕಿರುವಂಥದ್ದು, ಮಾತಾಡೋಣ ಇದ್ರ ಬಗ್ಗೆ ಕೂಡ. ಆ್ಯಂಡ್ ಇದಾದಮೇಲೆ ಅತಿರೇಕ ಅಂತ ಕೂಡ ಹಾಕಿದ್ದಾರೆ ಗಿಲ್ಲಿಗೆ. ಆ್ಯಂಡ್ ಇದನ್ನು ಹಾಕಿರುವಂಥದ್ದು ಯಾರ್ಯಾರಪ್ಪ ಅಂದರೆ ಒಂದು ಧ್ರುವಂತ್ ಮತ್ತು ಇವರು ಅವ್ರ ಹೆಸರು ಅಂತಾರೆ ರಾಶಿಕಾ. ಸೊ ಮಾತಾಡೋಣ, ಓಕೆನಾ? ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಊಸರವಳ್ಳಿ ಅಂದ್ಬಿಟ್ಟು ಧನುಷರು ಹಾಕಿದ್ದಾರೆ.
ಊಸರವಳ್ಳಿ ಕೆಲಸಗಳನ್ನ ಮಾಡಿದಾರ, ಏನು ಕತೆ ಡೀಟೇಲಾಗಿ ಮಾತಾಡೋಣ. ಪ್ರೋಮೋದ ಕೆಲವು ವಿಷಯಗಳಿದೆ, ಓಕೆನಾ? ಆ್ಯಂಡ್ ಈಗ ಈ ಮಾತುಗಳನ್ನ ಕೇಳಿ ನೊಂದು ಧನುಷ್ ಅವರು ಇರುವಂಥ ಮಾತುಗಳನ್ನ ಕೇಳಿ ಕಣ್ಣೀರು ಹಾಕ್ಕೊಂಡು ಹೊರ್ಗಡೆ ಹೋಗಿರೋ ರೀತಿ ಕಾಣಿಸ್ತಿದೆ. ಇಲ್ಲಿ ಎಪಿಸೋಡಲ್ಲಿ ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಬಿಟ್ರ ಗೈಸ್ ಅಷ್ಟು ಮಟ್ಟಿಗೆ. ಆ್ಯಂಡ್ ಅಲ್ಲಿ ಏನು ತುಂಬ ದೊಡ್ಡದಾಗೇನೋ ಬ್ಯಾಡಾಗೂ ಕೂಡ ಹೇಳಿಲ್ಲ, ಅಲ್ಲಿ ಅವ್ರೊಂದು ಒಪಿನಿಯನ್ ಹೇಳಿದ್ರು. ಮೇ ಬಿ ಹರ್ಟ್ ಆಗಿರೋದು ಒಪ್ಕೋತೀನಿ ನಾನು. ಬಟ್ ಏನಪ್ಪ ಅಂದರೆ ಕೆಲವು ವಿಷಯಗಳಲ್ಲಿ ಅದು ಕೂಡ ಅವ್ರ ಜೊತೆ ಇರುವಂಥ ವ್ಯಕ್ತಿಗಳಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸಗಳನ್ನ ತುಂಬ ಮಾಡಿದ್ದಾರೆ, ಎಸ್ಪೆಷಲಿ ಕಾವ್ಯ ಮತ್ತು ಗಿಲ್ಲಿ ವಿಷಯದಲ್ಲಿ. ಅದಕ್ಕೆ ನೆನ್ನೆ ಕ್ಲಿಯರಾಗಿ ಸಾಕ್ಷಿ ಕೂಡ ಸಿಕ್ತು, ನೋಡೋಣ, ಓಕೆನಾ? ಆ್ಯಂಡ್ ನಿಮ್ಮ ಪ್ರಕಾರ ಚಂದ್ರಪ್ರಭ ಅವರು ಹೋಗಿರ್ತಾರೆ ಅಂತ ಅನ್ಸುತ್ತಾ, ಹೋಗಿಲ್ಲ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
20 ಹೆಸರುಗಳಲ್ಲಿ ಅದು ಯಾರಿಗೆ ಸೂಕ್ತ ಆಗುತ್ತೆ?
20
ಸೊಕ್ಕು.
ಗೈಸ್, ನಿಮ್ಮ ಪ್ರಕಾರ ಇಲ್ಲಿರುವಂಥ ನೇಮ್ಗಳು ಯಾರಿಗೆ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರ್ಯಾರಿಗೆ ಯಾವ ನೇಮ್ ಸೂಟ್ ಆಗುತ್ತೆ ಅಂತ ಹಾಕಿ ನೋಡೋಣ, ಓಕೆನಾ? ಆ್ಯಂಡ್ ಸೊಕ್ಕು ಅಂತ ಕೊಡ್ತಾ ಇದ್ದಾರೆ ಅಶ್ವಿನಿಗೌಡವ್ರಿಗೆ.
ನಾನು ಅಶ್ವಿನಿ ಮ್ಯಾಮ್ ಕೊಡ್ತೀನಿ.
ಇಲ್ಲಿ
ಆ್ಯಂಡ್ ಏನು ಕೇಳಿದಾರೆ ಅಂತ ಕೂಡ ರೀಸನ್ ಇಲ್ಲ, ಸೊ ರೀಸನ್ ತಿಳ್ಕೊಂಡು ಎಪಿಸೋಡ್ಗಳು ಮಾತಾಡೋಣ.
ಅವರು ಅತಿರೇಕಕ್ಕೆ ಹೋಗ್ತಾರೆ.
ಅತಿರೇಕ ಅಂತ ಯಾರು ಕೊಟ್ಟಿರೋದು? ಗಿಲ್ಲಿಗೆ ಧ್ರುವ ಅಂತ, ಓಕೆನಾ? ಈಗ ಗಿಲ್ಲಿ ಅತಿರೇಕ ಮಾಡಲ್ವಾ ಬ್ರೋ ಅಂದರೆ ಖಂಡಿತವಾಗ್ಲೂ ಮಾಡ್ತಾರೆ. ಅತಿರೇಕ ಇರೋದೇ ನಮಗೆಲ್ಲರೂ ಕೂಡ ಕಾಣಿಸ್ತಿರುವಂಥದ್ದು. ಆದರೆ ಈ ಸೀಸನ್ ಏನಾದ್ರು ಅತಿರೇಕ ಇರಲಿಲ್ಲ ಅಂದಿದ್ರೆ I think ಈ ಸೀಸನ್ ಡಮರ್ ಆಗ್ತಿತ್ತು ಅನ್ಸುತ್ತೆ. ಅತಿರೇಕದಲ್ಲೂ ಕೂಡ ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇದೆ ಅನ್ನೋದು ಕೂಡ ಸತ್ಯನೇ. ಇವ್ರು ಯಾಕೆ ಅತಿರೇಕ ಅಂತ ಹೇಳ್ತಿದ್ದಾರೆ ಅಂತ ಕೂಡ ಮುಂದೆ ಬರ್ತೀನಿ, ಓಕೆನಾ?
ಅರ್ಥಹೀನ ಸರ್.
ಅರ್ಥಹೀನ, ಅಯ್ಯಪ್ಪ ಗೈಸ್, ಇದನ್ನು ನಂಬ್ತೀರಾ? ನೀನು ಒಪ್ಕೋತೀರಾ? ಆಯಿತು. ನನ್ನ ಪ್ರಕಾರ ಈ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ ಯಾರಪ್ಪ ಅಂದರೆ ಅದು ಗಿಲ್ಲಿನೇ. ಅದಕ್ಕೇ ನೀವುಗಳು ಮಾಡ್ತಿರುವಂಥ ಪ್ರತಿಯೊಂದು ತಪ್ಪುಗಳನ್ನು ಕೂಡ ಇಟ್ಕೊಂಡು ನಿಮಗೆ ಉರಿಸ್ತಿರುವಂಥದ್ದು ಆ ವ್ಯಕ್ತಿ. ಇದು ಸತ್ಯ ತಾನೇ? ಆ ವ್ಯಕ್ತಿ ಮಾತಲ್ಲಿ ಅರ್ಥ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ, ಬಟ್ ಆ ವ್ಯಕ್ತಿ ಏನು ಹೇಳ್ತಿದ್ದಾನೆ ಅನ್ನೋದು ಅರ್ಥ ಮಾಡ್ಕೊಬಿಟ್ರೆ ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಮೇಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಅವರಲ್ಲಿ ಆಗ್ತಿರುವಂಥ ಪ್ರತಿಯೊಂದು ತಪ್ಪನ್ನು ಕೂಡ ಸರಿ ಮಾಡಿಕೊಂಡು ಬೆಟರ್ ಆಗ್ಬೋದು. ಬಟ್ ಆ ಕೆಲಸ ಮಾಡೋದು ಬಿಟ್ಬಿಟ್ಟು ಗಿಲ್ಲಿ ನಮ್ಮನ್ನು ಕಾಲು ಎಳ್ದ, ಟಾಂಟ್ ಕೊಟ್ಟ ಟಾಂಟ್ ಕೊಟ್ಟ ಅಂದ್ಕೊಂಡೆ ರಾಗಿ ಹೇಳ್ತವ್ರೆ. ಬಟ್ ಅದರಿಂದನೇ ಎಫೆಕ್ಟ್ ಆಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಅವ್ರು ಮಾಡುವಂಥ ತಪ್ಪುಗಳನ್ನೇ ಗಿಲ್ಲಿ ಹೇಳ್ತಿರೋದು, ಇದೇ ಸತ್ಯ.
ಏನೇ ಮಾತಾಡೋದು ವೇಸ್ಟ್ ಸರ್ ಆ
ಈ ಪರ್ಸನ್ ಜೊತೆ ಏನು ಮಾತಾಡ್ರು ವೇಸ್ಟ್ ಅಂತಿದ್ದಾರೆ, ಏನು ಹೇಳೋಣ ಗುರು. ಆ್ಯಂಡ್ ಈ ವ್ಯಕ್ತಿ ಜೊತೆ ಹೋಗ್ಬಿಟ್ಟು ಮಾತಾಡೋರನ್ನ ನೀವು ನೋಡಿದ್ದೀರಾ, ಸೊ ಅದು ಅರ್ಥ ಏನು ಆಗಿರೆ, ಹೇಳೋದೊಂದು ಮಾಡೋದೊಂದು, ಇದೇ ಕತೆ ಆಗ್ಬಿಡ್ತೀವಿ ಸೀಸನ್ದು.
ಪರ್ಸನ್ ಜೊತೆ.
ಮಾತಲ್ಲಿ ಮತ್ತೆ ಇನ್ನೊಬ್ಬರಿಗೆ ನೋವು ಆಗೋ ರೀತಿಯಲ್ಲಿ ಇಲ್ಲಿ ಅವರು.
ಇನ್ನೊಬ್ರಿಗೆ ನೋವಾಗುವಂಥ ರೀತಿಯಲ್ಲಿ ಮಾತಲ್ಲಿ ಇರುತ್ತೆ ಅಂತ, ಮಾತುಗಳಿರುತ್ತೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಯಾರು? ಧ್ರುವಂತು. ಈ ವ್ಯಕ್ತಿ ಏನು ಮಾಡ್ತಿದ್ದಾರೆ ರಕ್ಷಿತರ ವಿಷಯದಲ್ಲಿ? ನಾನು ಇದನ್ನೇ ಹೇಳುವಂಥದ್ದು, ನೀವುಗಳ ತಪ್ಪನ್ನ ಮಾಡ್ತೀರಾ, ಇನ್ನೊಬ್ರಿಗೆ ಮಾತ್ರ ತಪ್ಪು ಅಂತ ಹೇಳ್ತೀರಾ, ಬಟ್ ಪದೇ ಪದೇ ನೀವೇ ತಪ್ಪನ್ನ ಮಾಡ್ತೀರಾ. ಇಲ್ಲಿ ಗಿಲ್ಲಿ ಹಂಗಲ್ಲ, ತಾನು ಕಾಲೆಳೆಯೋಕ್ಕೂ ರೆಡಿ, ಕಾಲು ಎಳೆಸ್ಕೊಳ್ಳೋಕ್ಕೂ ರೆಡಿ. ನೀವು ಬೇಕಾದ್ರೆ ವ್ಯಕ್ತಿ ಜೊತೆ ಹೆಂಗಾರು ಬಿಹೇವ್ ಮಾಡಿ, ಏನಾರ ಮಾಡ್ಕೊಳ್ಳಿ, ಆ ವ್ಯಕ್ತಿ ಯಾವತ್ತೂ ಕೂಡ ಕೆಟ್ಟದಾಗಿ ಬಿಹೇವ್ ಮಾಡೋಕ್ಕೆ ಹೋಗಲ್ಲ. ಸರಿ ಆಯಿತು, ಎಲ್ಲನೂ ಕೂಡ ತಮಾಷೆಯಾಗಿ ತೊಗೊಂಡು ಹೋಗ್ತಾರೆ. ಅದಕ್ಕೇ ಆ ವ್ಯಕ್ತಿ ಬಗ್ಗೆ ನೆಗೆಟಿವ್ ಮಾತಾಡೋಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಅವ್ರು ಏನು ಹೇಳ್ತಾರೋ ಅದೇ ತನಕ ಅವ್ರು ಇರ್ತಾರೆ, ಅದೇ ಸತ್ಯ. ಇವ್ರ ಮೇಲೆ ಯಾಕೆ ಸ್ವಲ್ಪ ಬೇಜಾರಾಗುತ್ತೆ ಅಂದರೆ, ಇವರು ಅಷ್ಟು ಕ್ಲಿಯರಾಗಿ ಹೇಳೋಂಥವ್ರು ಯಾಕೆ ತಾವು ಅದನ್ನು ಫಾಲೋ ಮಾಡಲ್ಲ, ಇನ್ನೊಬ್ರಿಗೆ ಯಾಕೆ ನೋವು ಕೊಡ್ತಾರೆ, ಇನ್ನೊಬ್ರಿಗೆ ಹರ್ಟ್ ಆಗಬೇಕು ಅಂದ್ಬಿಟ್ಟು ದ್ವೇಷದ ಆಟ ಯಾಕೆ ಆಡ್ತಾರೆ, ಇದೆಲ್ಲ ಪಾಯಿಂಟ್ ತಾನೇ.
ಈ ಧ್ರುವಂತವ್ರು ಅದೇ ಕೆಲಸ ಮಾಡಿದ್ದಾನೆ. ಗಿಲ್ಲಿ ಅವ್ರಿಗೆ ಅಷ್ಟು ಚೆನ್ನಾಗಿ ಹೇಳ್ತಾರೆ, ನೀನು ನನ್ನ ವಿಷಯಕ್ಕೆ ಬರಬಾರ್ದು, ನನ್ನ ಬಗ್ಗೆ ಮಾತಾಡಬಾರ್ದು, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದಂಥ ವ್ಯಕ್ತಿ ಕಾವ್ಯವ್ರ ಜೊತೆ ವಾದ ಮಾಡ್ತಿರ್ಬೇಕಾದ್ರೆ ನನ್ನ ಸ್ವತಂತ್ರ ಅದು, ನಾನು ಮಾತಾಡ್ಬೋದು, ಈ ಥರ ಮಾತಾಡ್ತಾರೆ. ಅಲ್ಲೊಂದು ಕತೆ, ಇಲ್ಲೊಂದು ಕತೆ. ಅದು ಹೆಂಗೆ? ಒಬ್ಬ ವ್ಯಕ್ತಿ ನಿಮಗೆ ನೀವು ಹೇಗೆ ನಿಮ್ಗೆ ಆ ಕಷ್ಟ ಆಗ್ತಿದೆ ಅಂದ್ಬಿಟ್ಟು ಅಥವಾ ಸರಿ ಇಷ್ಟ ಆಗ್ತಿಲ್ಲ ಅಂದ್ಬಿಟ್ಟು ಹೋಗಿ ಗಿಲ್ಲಿಗೆ ವಾರ್ನಿಂಗ್ ಮಾಡ್ತಾರೋ ಅಥವಾ ಮಾತಾಡ್ತಾರೋ ಅದೇ ರೀತಿ ಕಾವ್ಯ ಮಾಡಿದಂಥದ್ದು. ಆದರೆ ಆ ಹುಡುಗಿ ಕೇಳೋಕ್ಕೆ ಬಂದಾಗ ಮಾತಾಡಿದಾಗ ಯಾವ ಥರ ರಿಯಾಕ್ಷನ್ಗಳು ನೀವೇ ಎಪಿಸೋಡ್ ನೋಡಿದ್ದೀರಾ. ಈ ಥರ ಡಬಲ್ ಸ್ಟ್ಯಾಂಡ್ ಇರುವಂಥ ವ್ಯಕ್ತಿಗಳಿಗೆ ಹೇಗೆ ಸ್ಟ್ಯಾಂಡ್ ತೊಗೊಳಕ್ಕಾಗತ್ತೆ ಹೇಳಿ ಗೈಸ್ ನೀವೇ?
ಅತಿರೇಕಕ್ಕೆ ಹೋಗ್ತಾರೆ.
ಒಟ್ಟಿನಲ್ಲಿ ಅತಿರೇಕಕ್ಕಂತೂ ಗಿಲ್ಲಿ ಹೋಗೇ ಹೋಗ್ತಾರೆ, ಅದು ನಾನು ಕೂಡ ನೋಡಿದ್ದೀನಿ. ಬಟ್ ಅತಿರೇಕದಲ್ಲಿ ಅರ್ಥ ಇದೆ ಆ್ಯಂಡ್ ಅತಿರೇಕನೇ ಇವಾಗ ಈ ಸೀಸನ್ನ ಮುಂದೆ ತೊಗೊಂಡು ಹೋಗ್ತಿದೆ ಅನ್ನೋದು ಕೂಡ ಸತ್ಯ.
ಒಳ್ಳಿ ಅವ್ರು ಯಾವಾಗ್ಲೂ ಇಬ್ರ ಜೊತೆ ಚೆನ್ನಾಗಿರ್ತಾರೆ ಸರ್.
ಆ್ಯಂಡ್ ಸತ್ಯ ಇದು. ಹೊಸರುವಳ್ಳಿ ಅಂತ ಬಂದಾಗ ಬಣ್ಣ ಬದಲಾಯಿಸೋದು ಅಂತಲೂ ಕೂಡ ಬರುತ್ತೆ. ಜೊತೆಗೆ ಇವರು ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮತ್ತು ಕಾವ್ಯನ ವಿಷಯದಲ್ಲಿ ತುಂಬ ತಪ್ಪು ಮಾಡಿದ್ದಾರೆ. ಅವ್ರ ಇಂಟೆನ್ಷನ್ ಏನು, ಅವ್ರ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, ಬಟ್ ಆದರೆ ನೋಡೋರ್ಗೆ ಮಾತ್ರ ಇವರು ಅವರಿಬ್ಬರಿಗೂ ಕೂಡ ಬೆನ್ನಲ್ಲಿ ಚುರಿ, ಬೆನ್ನಿಂದ ನಿಂತ್ಕೊಂಡು ಬೆನ್ನಿಗೆ ಚುರಿ ಹಾಕ್ರು ಅಂತಲೇ ಅನ್ಕೋಬೇಕು. ಆ ರೀತಿಯೇ ಮಾಡಿದ್ದದು. ಬಟ್ ಏನು ಗೊತ್ತಾ ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅಂತ ಶತ್ರುಗಳಿದ್ರೂ ಪರವಾಗಿಲ್ಲ, ಆದರೆ ಇಂಥ ಮಿತ್ರದ್ರೋಹಿ ಅಂತೂ ಖಂಡಿತವಾಗ್ಲೂ ಇರಬಾರ್ದು. ಯಾಕಂದರೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಆ್ಯಂಡ್ ಗಿಲ್ಲಿನ ಮತ್ತು ಕಾವ್ಯನ ದೂರ ಮಾಡುವಂಥ ಪ್ರಯತ್ನ ತುಂಬ ಮುಂದೆ ಇದ್ದಾರೆ. ಬಟ್ ಅದಾಗಲ್ಲ ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ.
ಸಿಕ್ಕಿದಾಗ ಅವ್ರನ್ನ ಬೇರೆ ತರ ರೀಸನ್ ಕೊಟ್ಟು ಅವ್ರ ಬಗ್ಗೆ ಹೇಳೋದನ್ನ ನಾನು ನೋಡಿ.
ಯಾಕಂದರೆ ಅವತ್ತು ಅವ್ರು ಮಾಡಿದ್ರಲ್ಲ ಆ ಕೆಲಸ ಇಟ್ಕೊಂಡೇ ಹೇಳ್ತಿರುವಂಥದ್ದು ಧನುಷ್ ಅವರು. ಸೊ ಧನುಷ್ ಅವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಇದೆ. ಅವತ್ತು ಅವ್ರು ಏನು ಮಾಡಿದ್ರೋ ಅದನ್ನೇ ಕ್ಲಿಯರಾಗಿ ಇವಾಗ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಆ್ಯಂಡ್ ಚಂದ್ರಪ್ರಭ ಅವರು ಕೂಡ ಅದನ್ನೇ ಮಾಡಿದಂಥದ್ದು, ಅದು ನಮಗೆಲ್ಲರೂ ಕೂಡ ಗೊತ್ತಿದೆ.
ಆಚೆ ಹೊರಟ್ರು ಚಂದ್ರಣ್ಣ, ಚಂದ್ರಣ್ಣ ಯಾಕೆ?
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಒಟ್ನಲ್ಲಿ ಶಾಕಿಂಗ್ ಆಗ್ತಿರೋದೇನೆಂದರೆ, ಹೆಂಗೆ ಗುರು ಬರೀ ಈ ಮಾತಿಗೆ ಎಷ್ಟೊಂದು ಹರ್ಟ್ ಆಗ್ಬಿಟ್ಟು ಹೊಟ್ಟೋದ್ರೆ ಅವ್ರು ಮಾಡಿದ್ದಾನೆ ಹೇಳಿದ್ದಂಥದ್ದು ಅಂತ ಬರುತ್ತೆ. ನೋಡೋಣ, ನಮ್ಮ ಬಿಗ್ ಬಾಸ್ ಎಡಿಟಿಂಗ್ ತುಂಬ ಆಟ ಆಡ್ತಾರೆ, ಆ ಥರ ಆಟಗಳು ಕೂಡ ಇರ್ಬೋದು. ವೇಟ್ ಮಾಡಿ ನೋಡೋಣ. ಒಟ್ಟಿನಲ್ಲಿ ಎಪಿಸೋಡ್ಗೆ ಏನು ಹೈಪ್ ಬೇಕೋ ಅದನ್ನು ಕ್ರಿಯೇಟ್ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಮನ ನೊಂದು ಹೋದ್ರೆ ಅದು ಏನು ಕತೆ ಎಲ್ಲವೂ ಕೂಡ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ವೇಟ್ ಮಾಡಿ, ಸಖತ್ತಾಗಿರುತ್ತೆ ಅನ್ಸುತ್ತೆ ಇವತ್ತಿನ ಎಪಿಸೋಡು. ಆ್ಯಂಡ್ ಯಾರ್ಯಾರಿಗೆ ಯಾವುದು ಅಂತ ಟೈಟಲ್ ಕೊಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ, ಮಿಸ್ ಮಾಡಬೇಡಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.